Eight six seven.
ನೀನ್ ಮಾತಾಡ್ಬೇಕು.
ಅಲ್ಲ, ಏಟ್ ಸಿಕ್ಸ್ ಸೆವೆನ್ ಬೇಡ.
Hello, hi friends, live ಅಲ್ಲಿ ಯಾರು ಇದ್ದಾರಾ? ಬನ್ನಿ ಮಾತಾಡೋಣ. ಫಸ್ಟ್ ಟೈಮ್ ಲೈವ್ ಬಂದಿದ್ದೀನಿ. ಯಾರ್ಯಾರು ಇದ್ದೀರಾ ಲೈವ್ ಅಲ್ಲಿ? ಬನ್ನಿ ಫ್ರೆಂಡ್ಸ್. ಟಿವಿ ಸೌಂಡ್ ಕಮ್ಮಿ ಮಾಡ್ಪಪ್ಪ, ಟಿವಿ ಸೌಂಡ್ ಕಮ್ಮಿ ಮಾಡಿ. ಇಲ್ಲಿ ಯಾವ್ದೋ ಮ್ಯೂಟ್ ಮಾಡೋದೈತಿ, ಯಾವ್ದು ನೋಡ್ಬಾ. ಹಾಯ್ ಫ್ರೆಂಡ್ಸ್, ಯಾರಿದ್ದೀರಾ ಲೈವ್ ಅಲ್ಲಿ? ಫಸ್ಟ್ ಟೈಮ್ ಲೈವ್ ಮಾಡ್ತಾ ಇದೀನಿ, ಬನ್ನಿ ಫ್ರೆಂಡ್ಸ್. ನನ್ ವಾಯ್ಸ್ ಕೇಳಿಸ್ತಿದ್ರೆ ಹೇಳಿ, ನನಗಿನ್ನೂ ಗೊತ್ತಿಲ್ಲ. ವಾಯ್ಸ್ ಕೇಳಿಸ್ತಿದೀಯಾ ಇಲ್ಲ ಹೇಳಿ. ಯಾರೋ ಬಂದಿದ್ದಾರೆ ಲೈವ್ ಅಲ್ಲಿ ಒಬ್ರು, ಪ್ಲೀಸ್ ಲೈಕ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಯಾರಿದ್ದೀರಾ ಫ್ರೆಂಡ್ಸ್ ಲೈವ್ ಅಲ್ಲಿ? ಬನ್ನಿ. Hello, hi hi friends, ಯಾರಿದ್ದೀರಾ? ಬೇಗ ಬೇಗ ಬನ್ನಿ. ಯಾರಿದ್ದೀರಾ ಫ್ರೆಂಡ್ಸ್? ಫಸ್ಟ್ ಟೈಮ್ ಲೈವಿಗೆ ಬಂದಿದ್ದೀನಿ, ಬನ್ನಿ ಮಾತಾಡೋಣ. Good morning friends, tiffin ಆಯ್ತಾ? ಮೆಸೇಜ್ ಮಾಡಿ ಫ್ರೆಂಡ್ಸ್, ಯಾರೋ ಒಬ್ರು ಇದ್ದಾರೆ ಮೆಸೇಜ್ ಮಾಡ್ತಾ ಇಲ್ಲ, ಹೈಡಲ್ಲಿ ಇದ್ದೀರಾ, ಪ್ಲೀಸ್ ಮಾತಾಡಿ. ನನ್ನ ವಾಯ್ಸ್ ಕೇಳಿಸ್ತಿದೀಯಾ ಇಲ್ವಾ ಹೇಳಿ ಪ್ಲೀಸ್. ನನ್ನ ವಾಯ್ಸ್ ಕೇಳಿಸ್ತಿದೆನಾ? ನನ್ನ ವಾಯ್ಸು ಕೇಳಿಸ್ತಿದೀಯಾ ಇಲ್ವಾ ಹೇಳಿ ಫ್ರೆಂಡ್ಸ್. ಫಸ್ಟ್ ಟೈಮ್ ಲೈವಿಗೆ ಬಂದಿದ್ದೀನಿ. Hi friends.
ಹಾಯ್, ಯಾರಿದ್ದೀರಾ? ಮೆಸೇಜ್ ಮಾಡಿ. ಮೆಸೇಜ್ ಮಾಡಿ ಫ್ರೆಂಡ್ಸ್. ನನ್ನ ವಾಯ್ಸ್ ಕೇಳಿಸ್ತಿದೀಯಾ ಇಲ್ವಾ ಹೇಳಿ. ಫಸ್ಟ್ ಟೈಮ್ ಲೈವ್ ಮಾಡಿದ್ದೀನಿ. ಯಾರ್ಯಾರಿದ್ದೀರಾ ಲೈವ್ ಅಲ್ಲಿ? ಬನ್ನಿ ಫ್ರೆಂಡ್ಸ್, ಮಾತಾಡೋಣ. ಇಡಲ್ಲಿದ್ದೀರಾ? ಬನ್ನಿ ಫ್ರೆಂಡ್ಸ್, ಮೆಸೇಜ್ ಮಾಡಿ. ಯಾರಿದ್ದೀರಾ ಲೈವ್ ಅಲ್ಲಿ? Hi friends.
ಈಗ ಮಾತಾಡು.
ಮಾತಾಡ್ತೀನಿ, ಅವ್ರಿಗೆ ಕೇಳಿಸ್ತಿದಿಲ್ಲ ಗೊತ್ತಿಲ್ಲ. ಅವ್ರು ಮೆಸೇಜ್ ಮೂವರು ಜನ ಬಂದು ಲೈಕ್ ಕೊಟ್ರು, ಒಬ್ರು ಲೈಕ್ ಮಾಡಿದ್ದಾರೆ.
ಯಾರು ಇಲ್ಲ ಇಲ್ಲ. ಯಾರು ಇಲ್ಲ.
ಬರ್ತಾರೆ, ಸ್ವಲ್ಪ ಹೋಗ್ಬೇಕು. ಇಲ್ಲೇನೇ ಐತಲ್ಲ ಕೆಳಗಡೆ.
ಮತ್ತೇನು ಇಲ್ಲ.
ಹಲೋ ಫ್ರೆಂಡ್ಸ್, ಯಾರಿದ್ದೀರಾ ಲೈವ್ ಅಲ್ಲಿ? ಬನ್ನಿ ಫ್ರೆಂಡ್ಸ್, ಮಾತಾಡೋಣ. ಫಸ್ಟ್ ಟೈಮ್ ಲೈವ್ ಬಂದಿದ್ದೀನಿ, ಪ್ಲೀಸ್ ಬನ್ನಿ. ಯಾರಿದ್ದೀರಾ ಮೆಸೇಜ್ ಮಾಡಿ. ನನ್ನ ವಾಯ್ಸು ಕೇಳಿಸ್ತಿದೀಯಾ ಇಲ್ವಾ ಹೇಳಿ ಪ್ಲೀಸ್, ಸಪೋರ್ಟ್ ಮಾಡಿ. ಯಾರಿದ್ದೀರಾ ಫ್ರೆಂಡ್ಸ್? ಹಾಯ್.
ಹಾಯ್ ಫ್ರೆಂಡ್ಸ್, ಯಾರಿದ್ದೀರಾ? ಬನ್ನಿ ಮೆಸೇಜ್ ಮಾಡಿ. ಹೈಡಲ್ಲಿ ಇರಬೇಡ್ರಿ, ಬಂದವ್ರು ಲೈಕ್ ಕೊಡಿ. ಫಸ್ಟ್ ಟೈಮ್ ಲೈವ್ ಬಂದಿದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ, ಯಾರಿದ್ದೀರಾ? ಹಾಯ್ ಫ್ರೆಂಡ್ಸ್, ಯಾರಿದ್ದೀರಾ ಲೈವ್ ಅಲ್ಲಿ? ಮೆಸೇಜ್ ಮಾಡಿ. ಹಾಯ್ ಫ್ರೆಂಡ್ಸ್, ಯಾರಿದ್ದೀರಾ ಲೈವ್ ಅಲ್ಲಿ? ಬನ್ನಿ ಮಾತಾಡೋಣ. ಫಸ್ಟ್ ಟೈಮ್ ಲೈವಿಗೆ ಬಂದಿದ್ದೀನಿ, ಪ್ಲೀಸ್ ಜಾಯಿನ್ ಆಗಿ ಲೈಕ್ ಕೊಡಿ. ಹಾಯ್ ಫ್ರೆಂಡ್ಸ್, ಮೆಸೇಜ್ ಮಾಡಿ.
ಹಾಯ್ ಫ್ರೆಂಡ್ಸ್, ಯಾರಿದ್ದೀರಾ? ಮೆಸೇಜ್ ಮಾಡಿ. ನನ್ನ ವಾಯ್ಸ್ ಕೇಳಿಸ್ತಿದೀಯಾ ಇಲ್ವಾ ಹೇಳಿ. ಫಸ್ಟ್ ಟೈಮ್ ಲೈವಿಗೆ ಬಂದಿದ್ದೀನಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Hi friends. ಯಾರಿದ್ದೀರಾ ಫ್ರೆಂಡ್ಸ್? ವಾಯ್ಸ್ ಕೇಳಿಸ್ತೈತೆ ಇಲ್ವಾ ಹೇಳಿ, ಪ್ಲೀಸ್ ಮೆಸೇಜ್ ಮಾಡಿ. ಫಸ್ಟ್ ಟೈಮ್ ಲೈವಿಗೆ ಬಂದಿದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ಯಾರಿದ್ದೀರಾ ಲೈವ್ ಅಲ್ಲಿ?
Hi sister Lalitha Arun blogs. Hi sister, good morning. ತಿಂಡಿ ಆಯ್ತಾ? ಏನ್ ತಿಂದ್ರಿ ತಿಂಡಿ? ನನ್ ವಾಯ್ಸ್ ಕೇಳಿಸ್ತಿದೀಯಾ ಸಿಸ್ಟರ್? ಫಸ್ಟ್ ಟೈಮ್ ಲೈವಿಗೆ ಬಂದಿದ್ದೀನಿ. ಹಾಯ್ ಸಿಸ್ಟರ್, ಎಲ್ಲೋದ್ರಿ ಲಲಿತಾ? ಲಲಿತಾ ಅವರೇ, ಎಲ್ಲಿ ಹೋದ್ರಿ? ಹಾಯ್ ಫ್ರೆಂಡ್ಸ್, ಯಾರಿದ್ದೀರಾ? ಮೆಸೇಜ್ ಮಾಡಿ. ಫಸ್ಟ್ ಟೈಮ್ ಲೈವಿಗೆ ಬಂದಿದ್ದೀನಿ. ನನ್ ವಾಯ್ಸ್ ಕೇಳಿಸ್ತಿದೀಯಾ ಇಲ್ವಾ ಹೇಳಿ ಪ್ಲೀಸ್. ಗುಡ್ ಮಾರ್ನಿಂಗ್. ಬ್ರೇಕ್ಫಾಸ್ಟ್ ಆಯ್ತು. ಏನ್ ತಿಂಡಿ ತಿಂದ್ರಿ? ಲಲಿತಾ ಅವರೇ, ಏನ್ ಟಿಫನ್ ಮಾಡಿದ್ರಿ? ಯಾರೋ ಇನ್ನೊಬ್ರು ಇದ್ದಾರೆ, ಹೈಡಲ್ ಇದ್ದಾರೆ, ಪ್ಲೀಸ್ ಬನ್ನಿ, ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ ವಾಯ್ಸ್ ಕೇಳಿಸ್ತಿದೀಯಾ ಹೇಳಿ ಲಲಿತಾ ಅವರೇ. ನನ್ ವಾಯ್ಸ್ ಕೇಳಿಸ್ತಿದೀನಾ? ಯಾರಿದ್ದೀರಾ ಲೈವ್ ಅಲ್ಲಿ? ಬನ್ನಿ. ಲೈಕ್ ಕೊಡಿ ಸ್ನೇಹಿತರೆ. ಮಾತಾಡಿ. ಲಲಿತಾ ಅವರೇ, ಎಲ್ಲಿ ಹೋದ್ರಿ? ಎಲ್ಲೋದ್ರಿ? ಏನ್ ಬ್ರೇಕ್ಫಾಸ್ಟ್ ಆಯ್ತು? ಏನ್ ಮಾಡಿದ್ರಿ ಟಿಫನ್ಗೆ ಹೇಳಿ. ಏನ್ ಮಾಡ್ತಿದ್ದೀರಾ?
ಚಿತ್ರಾನ್ನ ಸೂಪರ್. ಈ ಬೇಸಿಗೆಯಲ್ಲಿ ಚಿತ್ರಾನ್ನನೇ ಚೆನ್ನಾಗಿ ಅಲ್ವಾ ಸ್ನೇಹಿತರೆ? ಏನು ಮಸಾಲೆ ಐಟಮ್ಸ್ ತಿಂಡಿ, ಮಸಾಲೆ ಐಟಮ್ಸ್ ತಿಂಡಿ ತಿಂದ್ರೆ ಗ್ಯಾಸ್ಟ್ರಿಕ್ ಆಗ್ಬಿಡುತ್ತೆ. ಯಾರೋ ಇನ್ನೊಬ್ರು ಇದಾರೆ, ಐಡಲ್ ಇದಾರೆ, ಪ್ಲೀಸ್ ಮೆಸೇಜ್ ಮಾಡಿ ಸ್ನೇಹಿತರೆ. ಲೈಕ್ ಕೊಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಸ್ನೇಹಿತರೆ, ಲೈಕ್ ಕೊಡಿ. ಯಾರಿದ್ದೀರಾ ಬನ್ನಿ ಲೈವ್ಗೆ. ಲಲಿತಾ ಅವರೇ ಹೇಳಿ, ಮತ್ತೇನ್ ಸಮಾಚಾರ? ನಿಮ್ ಚಾನಲ್ ಲಾಗ್ಸ್ ನೋಡ್ತಾ ಇರ್ತೀನಿ, ಚೆನ್ನಾಗಿರುತ್ತೆ ಲಲಿತಾ ಅವರೇ. ನಮ್ ಲಾಗ್ಸು ನೋಡ್ತಾ ಇರ್ತೀರಾ ನೀವೆಲ್ಲ, ತುಂಬಾ thank you, support ಮಾಡ್ತೀರಾ.